ನಮಸ್ತೆ ಇವತ್ತಿನ ಯಜಮಾನ ಸೀರಿಯಲ್ ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ ಸೊ ಅದಕ್ಕೂ ಮುಂಚೆ ಈ ಚಾನೆಲ್ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿದೆ ಈ ವಿಡಿಯೋ ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ ಮೊದಲಿಗೆ ಅನಿತಾ ಮನೆಯಲ್ಲಿ ಎಲ್ರು ಅಳತಾ ಕೂತಿರ್ತಾರೆ ಆಗ ತಾರಾ ಎಷ್ಟು ಸಮಾಧಾನ ಮಾಡಿದ್ರು ಅನಿತಾ ಅಳತಾನೆ ಇರ್ತಾಳೆ ಆಗ ತಾರಾ ಅನಿತನ ಹತ್ರ ಬಂದು ಅನಿತಾ ಸಾಕು ಮಾಡಮ್ಮ ಇನ್ನು ಅಂತ ಅಳ್ತೀಯ ನಂಬಿಕೆ ಇಟ್ಕೊಳ್ಳಮ್ಮ ಎಲ್ಲಾ ಸರಿ ಹೋಗುತ್ತೆ ಅಂತ ಹೇಳ್ತಾ ಇರುವಾಗ ಮಿಥುನ್ ಅನಿತಾ ಇಷ್ಟೊಂದ್ ಕಷ್ಟ ಅನುಭವಿಸ್ತಾ ಇದೀಯ ಸುಮ್ನಾಗು ಎಲ್ಲಾ ಸರಿ ಹೋಗುತ್ತೆ ಪಲ್ಲವಿ ಹೇಳಿಲ್ವಾ ಎಲ್ಲಾ ಸರಿ ಮಾಡ್ತೀನಿ ಅಂತ ಆ ಜಾನ್ಸಿಗೆ ಡಿವೋರ್ಸ್ ಕೊಡ್ಸಿ ರಾಘವೇಂದ್ರ ತಾಳಿ ಕಟ್ಟಿಸ್ತೀನಿ ಅಂತ ಅವಳು ಹೇಳಿಲ್ವಾ ಆಗತಾರ ಹೌದು ಅನಿತಾ ಪಲ್ಲವಿ ಮೇರೆ ನಂಬಿಕೆಡು ಮಗಳು ಕಷ್ಟ ಪಡೋದನ್ನ ತಂದೆ ತಾಯಿ ಸುಮ್ನೆ ಕೂತು ನೋಡಲ್ಲಮ್ಮ ಹಾಗಿದ್ಮೇಲೆ ರಾಘುನ ಕರ್ಕೊಂಡ್ ಬಂದು ನಿನ್ ಮದ್ವೆ ಮಾಡ್ಸೇ ಮಾಡಿಸ್ತಾರೆ ಸ್ವಲ್ಪ ತಾಳ್ಮೆ ತಂದ್ಕೊ ಅಂತ ಹೇಳ್ದಾಗ ಅನಿತಾ ಅದ್ ಯಾವ್ದು ನನಗ್ ಬೇಕಾಗಿಲ್ಲ ನನ್ಗೆ ಯಾವ್ದು ನಿಮ್ ಮೇಲೆ ನಂಬಿಕೆ ಇಲ್ಲ ಯಾವತ್ ನನ್ ಜೀವನ ಸರಿ ಹೋಗುತ್ತೋ ಅವತ್ ನಿಮ್ ಹತ್ರ ಮಾತಾಡ್ತೀನಿ ಅಲ್ಲಿವರೆಗೂ ನಿಮ್ ಹತ್ರ ಮಾತಾಡಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾಳೆ ಅನಿತಾ ಈ ಕಡೆ ರಾಗೋ ಮನೇಲಿ ಎಲ್ರು ಕೂತು ಮಾತಾಡ್ತಾ ಇರ್ತಾರೆ ಆಗ ಒಂದ್ ಕ್ಷಣ ಎಲ್ಲರೂ ಸೈಲೆಂಟ್ ಆಗಿದ್ದನ್ನ ನೋಡಿ ಅಜ್ಜಿ ಏನು ಎಲ್ರು ಸೈಲೆಂಟ್ ಆಗ್ಬಿಟ್ರಿ ಏನಾದ್ರು ಮಾತಾಡಿ ಅಂತ ಹೇಳ್ದಾಗ ತರುಣ್ ಅಲ್ಲ ಅಜ್ಜಿ ನಾನೊಂದ್ ಹೇಳ್ತೀನಿ ಸುಟ್ಟಾಗ್ಬಾರ್ದ್ ನೀವು ಅಂತ ಹೇಳ್ತಾ ಯಾಕೆ ಝಾನ್ಸಿ ಬಂದು ಇಲೇ ಇರಬಾರ್ದು ಅಂತ ಹೇಳ್ದಾಗ ಏನಪ್ಪಾ ನೀನ್ ಮಾತಿನರ್ಥ ಅಂದ್ರೆ ಜಾನ್ಸಿ ರಾಗು ಒಟ್ಟಾಗಿ ಜೀವನ ಮಾಡ್ಬೇಕು ಅಂತ ನಿನ್ ಉದ್ದೇಶನಾ ನಮ್ಗೆ ಮುಂಚೆನೆ ನಿನ್ ಮೇಲೆ ಅನುಮಾನ ಇತ್ತು ನೀನ್ ಇದೇ ತರ ಏನಾದ್ರು ಕಿತಾಪತಿ ಮಾಡ್ತೀಯಾ ಅಂತ ಆದ್ರೆ ಇವಾಗ ನೀನು ನಿನ್ ಬಾಯರೇ ಹೇಳ್ಬಿಟ್ಟೆ ನೋಡು ಅಂತ ಅಜ್ಜಿ ಹೇಳಿದಾಗ ಅಜ್ಜಿ ನಾನ್ ಹೇಳೋದ ನಾವ್ ಸ್ವಲ್ಪ ಪೂರ್ತಿಯಾಗಿ ಕೇಳಿ ಯಾಕೆ ಮಧ್ಯ ಮಧ್ಯಕ್ ಮಾತಾಡಿ ಎಲ್ಲಾನು ಇಷ್ಟ ಮಾಡ್ತೀರಾ ಅಂತ ಹೇಳಿದಾಗ ಏ ತರುಣ ಏನು ಹೇಳ್ತಾ ಇದೀಯಾ ಅಂದ್ರೆ ಅವಳನ್ನ ಕರ್ಕೊಂಡ್ಬಂದು ಮನೆ ತುಂಬಿಸ್ಕೋಬೇಕಾ ಅಂತ ಹೇಳಿದಾಗ ಇಲ್ಲ ಚಿಕ್ಕಮ್ಮ ನಾನು ಹೇಳೋದನ್ನ ಸ್ವಲ್ಪ ಕೇಳಿ ನಾನು ನಿಮ್ ಮಾತಾಡ್ತಾ ಇರೋದು ಜಾನ್ಸಿ ಮೇಡಮ್ ಏನ್ ಬಂದು ಇಲ್ಲಿ ಇರ್ಲಿ ಅಂತ ನಾನ್ ಹೇಳ್ತಾ ಇಲ್ಲ ಅವರು ಮೊದಲೇ ದೊಡ್ಡ ಫ್ಯಾಮಿಲಿಯವರು ಶ್ರೀಮಂತ ಮಂತ್ವರು ಅಂತವ್ರು ಇಲ್ಲಿ ಬಂದು ಇರೋದು ಸ್ವಲ್ಪ ಕಷ್ಟನೇ ಆಗತ್ತ ಅವ್ರಿಗೆ ಅಂತ ಹೇಳುವಾಗ ಪಲ್ಲವಿ ಏ ತವಣ ಏನ್ ಹೇಳ್ತಾ ಇದೀಯೋ ಅಂದ್ರೆ ಆ ಹಾಳದೋಳ ಕರ್ಕೊಂಬಂದು ಮನೇಲೆ ಇಲ್ಲಿ ಜಾಣ ಉರ್ಸ್ಬೇಕಾ ಅವಳು ಒಂದ್ ವೇಳೆ ಇಲ್ಲೇ ಇದ್ ಬಿಟ್ರಿ ಮುಂದೇನ್ ಮಾಡೋದು ಪರ್ಮನೆಂಟ್ ಆಗಿ ಇಲ್ಲೇ ಫಿಕ್ಸ್ ಆಗ್ಬಿಡ್ತಾಳ ಅವಳು ಅಂತ ಪಲ್ಲವಿ ಹೇಳ್ತಾಳೆ ಆಗ ತರುಣ್ ಅದೇ ಸಾಧ್ಯ ಪಲ್ಲವಿ ಅವ್ರು ದೊಡ್ಡ ಶ್ರೀಮಂತರು ಬಂಗ್ಲೆ ಕಾರು ಎಸಿ ಅಂತ ಇರೋರು ಅಂತವ್ರಿಗೆ ಈ ಮೇಲೆ ಸೆಟ್ ಆಗತ್ತಾ ಇಲ್ಲೇನೇ ಇದ್ರು ನಮ್ ಕೆಲ್ಸನ ನಾವೇ ಮಾಡ್ಕೋಬೇಕಲ್ಲ ಹಾಗಿದ್ಮೇಲೆ ಅವ್ರ್ ಹೇಗಿಲ್ಲಿರೋಕ್ ಸಾಧ್ಯ ಎರಡೇ ದಿನಕ್ಕೆ ರಾಘುನೂ ಬೇಡ ಅವ್ನ್ ಸವಾಸನೂ ಬೇಡ ಅಂತ ಓಡೋಗ್ಬಿಡ್ತಾರೆ ಆಗ ರಾಘು ಏ ತರುಣ ಸುಮ್ನೀರು ಬರೀ ಇಂತದೇ ಮಾಡ್ತೀಯಲ್ಲೋ ನೀನು ನಾವೇನೋ ಅವಳ ಜೀವನದಿಂದ ಜೀವನ್ದಿಂದ ಹೊರಗಾಕ್ಬೇಕು ಅಂತ ನಾವ್ ನೋಡ್ತಾ ಇದ್ರಿ ನೀನ್ ನೋಡಿದ್ರೆ ಮನೆಗೆ ಕರ್ಕೊಂಬರೋ ಪ್ಲಾನ್ ಕೊಡ್ತಾ ಇದೀಯ ಆಗ ಪಲ್ಲವಿ ಇಲ್ಲ ಅಣ್ಣ ತರುಣ್ ಹೇಳ್ತಾ ಇರೋದು ಸರಿಯಾಗೇ ಇದೆ ಅವಳು ಒಂದ್ ವೇಳೆ ಇಲ್ಲಿ ಮನೆಗ್ ಬರ್ಲಿ ಆಮೇಲೆ ಅವಳಿಗೆ ಏನ್ ಅರ್ಕ ಅಂದ್ರೆ ಏನು ಅಂತ ತೋರಿಸ್ತೀನಿ ಗಂಡಾನು ಬೇಡ ಮನೆಯೂ ಬೇಡ ಅಂತ ಓಡೋಗ್ತಾ ಇರ್ಬೇಕವಳು ತರ ಮಾಡ್ತೀನಿ ಅಂತ ಪಲ್ಲವಿ ಹೇಳ್ತಾ ಇರ್ತಾಳೆ ಈ ಕಡೆ ರಾವಿ ಮತ್ತ ಜಾನ್ಸಿ ವೇಟ್ ಮಾಡ್ತಾ ಇರ್ತಾರೆ ರಾಘುಗೆ ಆಗ ರಾವಿ ಜಾನ್ಸಿ ಹತ್ರ ಬಂದು ಮೇಡಮ್ ನೀವ್ ಅವಾಗ್ಲೂ ಹೇಳಿದ್ರಿ ರಾಘು ಸಾರ್ ಮನೆಗ್ ಬರ್ತಾರೆ ಅಂತ ಆದ್ರೆ ಏನ್ ಮೇಡಮ್ ರಾಘು ಸರ್ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾ ಇದಾರೆ ಡಿವೋರ್ಸ್ ಬರೀ ಕೇಳ್ತಾ ಇದಾರಲ್ಲ ಮೇಡಮ್ ಇದೆಲ್ಲಾ ಅವ್ರ ಮನೆಯವ್ರದ ಕೆಲ್ಸ ಅಲ್ವಾ ಮೇಡಮ್ ನೋಡಿ ಅವ್ರ ಫ್ಯಾಮಿಲಿಯವರು ಎಷ್ಟು ಕೆಟ್ಟವ್ರು ನೋಡು ಮೇಡಮ್ ರಾಘು ಸಾರ್ ತಲೆ ತುಂಬಿಸಿ ಡಿವೋರ್ಸ್ ಕೇಳಕ್ಕೆ ಅಂತ ಹೇಳಿದಾರೆ ಅಂತ ಹೇಳಿದಾಗ ಜಾನ್ಸಿ ಏ ರಾಯ್ ನನ್ ಕುಟುಂಬದ ಬಗ್ಗೆ ಏನು ಅನ್ನೋಕೋಪಡ ಯಾಕಂದ್ರೆ ನಾನು ರಾಘುನ ಮದ್ವೆ ಆಗಿದ್ದೀನಿ ಅಂದ್ಮೇಲೆ ಅವ್ನ್ ಫ್ಯಾಮಿಲಿನು ನನ್ನ ಫ್ಯಾಮಿಲಿನೇ ಅಲ್ವಾ ಹಾಗಿದ್ಮೇಲೆ ಅವ್ರ ಬಗ್ಗೆ ಏನಾದ್ರು ಮಾತಾಡಿದ್ರೆ ಹುಷಾರ್ ಅಂತ ಹೇಳಿದಾಗ ಆಯ್ತು ಮೇಡಮ್ ತಪ್ಪಾಯ್ತು ಅಂತ ಹೇಳ್ತಾನೆ ರಾಯ್ ಈ ಕಡೆ ರಾಘು ತೊಣ್ಗೆ ಬೈತಾ ಇರ್ತಾನೆ ಏ ತರುಣ ಏನು ಏನ್ ಮಾಡ್ಬಿಟ್ಟಿಯಲ್ಲೋ ನಾನ್ ನೋಡಿದ್ರೆ ಜಾನ್ಸಿ ಮೇಡಮ್ ನ ಜೀವನಿಂದ ದೂರ ಇಡ್ಬೇಕು ಅಂತ ನಾನ್ ಅನ್ಕೊಂಡ್ರೆ ನೀನ್ ನೋಡಿದ್ರೆ ಮನೆಗೆ ತರ ಎಣೆ ಕೊಟ್ಬಿಟಿ ಈಗ ಏನೋ ಮಾಡೋದು ಅಂತ ಹೇಳಿದಾಗ ಯಾಕಪ್ಪ ನೀವ್ ನಿನ್ ಮೇಲೆ ನಂಬಿಕೆ ಇಲ್ವಾ ಅವ್ರ ಮನೆಗ್ ಬಂದ್ರೆ ಹೇಗೇನಪ್ಪ ತೊಂದ್ರೆ ನೀನ್ ಅವ್ರಿಂದ ದೂರ ಇದ್ರೆ ಆಯ್ತಲ್ಲಾ ಅದನ್ನ ಬಿಟ್ಟು ನಿನ್ನೆ ತರ ಮಾತಾಡ್ತಾ ಇದೆಯಲ್ಲ ಅವ್ರೇನು ಇರ್ತಾರೆ ಅಂತ ನೀನ್ ಅನ್ಕೋತೀಯಾ ಅವ್ರು ಅಷ್ಟು ಹೈಫೈ ಜೀವ್ನ ಲೀಡ್ ಮಾಡಿ ಇಂತ ಸದಾ ಮನೆಯಲ್ಲಿ ಕ್ಲಾಸ್ ಫ್ಯಾಮಿಲಿಯಲ್ಲಿ ಅವ್ರು ಗೊತ್ತ ಸಾಧ್ಯನೇ ಇಲ್ಲ ಏನೋ ನಾನ್ ಕೊಟ್ಟಿರೋ ಐಡಿಯಾ ವರ್ಕ್ಔಟ್ ಆಗುತ್ತೆ ಅಂತ ಐಡಿಯಾ ಕೊಟ್ಟನಪ್ಪ ಇದ್ರ ಮೇಲೆ ಇನ್ನ ಇಷ್ಟ ಅಂತ ಹೇಳ್ತಾನೆ ಈ ಕಡೆ ತಾತ ಜನ್ಸಿ ಮತ್ತು ರಾಗುಗೆ ವೇಟ್ ಮಾಡ್ತಾ ಇರ್ತಾರೆ ಆಗ ಮಲ್ಲಿ ಮತ್ತು ತಬಲಾ ಅಲ್ಲೇ ನಿಂತ್ಕೊಂಡಿರ್ತಾರೆ ಮಲ್ಲಿ ಮತ್ತು ತಬ್ಲಾ ನೋಡಿ ತಾತ ಏ ಇಲ್ಲಿಂದ್ರೂ ಮಾಡ್ತಾ ಇದೀರಾ ನಾನು ಕಾಯ್ತಾ ಇದ್ದೀನಲ್ವಾ ಹೋಗಿ ಗೇಟ್ ಹತ್ರ ಕಾಯಿರಿ ಅಂತ ತಾತ ಹೇಳುವಾಗ ತಬ್ಲಾ ಮಲಿ ಸಾರು ಬರ್ತಾರೆ ಅಂತ ಅನ್ಕೋತೀಯ ಅಂತ ಹೇಳ್ದಾಗ ಮಲಿ ಏನಪ್ಪಾ ನನ್ಗಂತ್ರು ಒಂದು ತಿಳಿವಲ್ದು ಅಲ್ಲಿ ಏನಾದ್ರು ಎಡೌಟ್ ಆಗೈತೋ ಏನೋ ಅಂತ ಹೇಳುವಾಗ ಏ ತಬ್ಲಾ ಫೋನ್ ಕೊಡು ಆ ರಾಯ್ಗೆ ಫೋನ್ ಮಾಡ್ತೀನಿ ಎಲ್ಲಿದಾರೋ ಏನು ಅಂತ ತಾತ ಫೋನ್ ಮಾಡ್ತಾನೆ ಆಗ ರಾಯ್ ಮೇಡಮ್ ಬೆಳಗ್ಗೆಯಿಂದ ಸುಳ್ಳು ಹೇಳಿ ಸಾಕಾಗ್ಬಿಟ್ಟಿದೆ ನೀವೇ ತಾತನ್ಗೆ ಏನಾದ್ರು ಹೇಳ್ಬಿಟ್ ಅಂತ ಹೇಳಿದಾಗ ಜಾನ್ಸಿ ಫೋನ್ ತಗೊಂಡು ಹಲೋ ತಾತಾ ಅಂತ ಹೇಳ್ತಾಳೆ ಏನಮ್ಮ ಎಲ್ಲಿದ್ದೀರಾ ಸಾಯಂಕಾಲ ಆಯ್ತು ಬೆಳಗ್ಗೆ ಹೋದವರು ಇನ್ನೂ ಬಂದಿಲ್ಲ ಅಲ್ಲ ಹಿರುಜೀವ ಕಾಯ್ತಾ ಇರತ್ತೆ ಅಂತ ಅಷ್ಟು ಪರಿಜ್ಞಾನ ಬೇಡವಾ ನಿಮ್ಗೆ ಅಂತ ಹೇಳಿದಾಗ ಜಾನ್ಸಿ ತಾತಾ ಇನ್ನು ಟ್ವೆಂಟಿ ಮಿನಿಟ್ಸ್ ತತಾ ಬಿಡ್ತೀನಿ ಅಂತ ಹೇಳ್ತಾಳೆ ಏನಮ್ಮ ಬನ್ನಿ ಕಾಯ್ತಾ ಇರ್ತೀನಿ ಅಂತ ಹೇಳಿ ತಾತ ಫೋನ್ ಕಟ್ ಮಾಡ್ತಾನೆ ಆ ಕಡೆಯಿಂದ ರಾಘು ಬರ್ತಾ ಇರೋದನ್ನ ನೋಡಿ ರೋಯ್ ಮೇಡಮ್ ಅಲ್ಲಿ ನೋಡಿ ರಾಘು ಸರ್ ಬರ್ತಾ ಇದ್ದಾರೆ ಓ ನಾವ್ ಅನ್ಕೊಂಡಿದ್ದು ನಿಜ ಆಯ್ತು ನೋಡು ಮೇಡಮ್ ನೀವ್ ಹೇಳಿದ್ರಲ್ವಾ ರಾಘು ಬಂದೇ ಬರ್ತಾನೆ ಅಂತ ನೋಡಿ ರಾಘು ಸರ್ ಬಂದೇ ಬಿಟ್ರು ಅಂತ ಹೇಳಿದಾಗ ರಾಘು ಅಲ್ಲಿ ಬಂದು ನಿಂತ್ಕೋತಾನೆ ಆಗ ರಾಘುನ ನೋಡಿ ಜಾನ್ಸಿ ಓ ರಾಘು ನೀನ್ ಬಂದೇ ಬರ್ತೀಯ ಅಂತ ನನ್ ಗೊತ್ತಿತ್ತು ಅಂತ ಹೇಳ್ಕೊಂಡು ಹೋಗಿ ರಾಘುನ ತಪ್ಪಕೋತಾಳೆ ಜಾನ್ಸಿ ನಿನ ಗೊತ್ತಿತ್ತು ನೀನ್ ಬಂದೇ ಬರ್ತೀಯಾ ಅಂತ ನಿಮ್ ಮನೆಯವ್ರ ಇಂತ ವಿಷಯಕ್ಕೆಲ್ಲ ನೀನು ತಲೆ ಕೊಡಲ್ಲ ಅಂತನೂ ಗೊತ್ತಿತ್ತು ಅದಕ್ಕೆ ನನ್ಗೆ ಕಾನ್ಫಿಡೆನ್ಸ್ ಅಲ್ಲಿ ನಾನು ಇಲ್ಲೇ ವೇಟ್ ಮಾಡ್ತಾ ಇದ್ದೆ ಬರಾಗು ಹೋಗೋಣ ತುಂಬಾನೇ ಟೈಮ್ ಆಯ್ತು ಅಂತ ರಾಘವನ್ ಅಲ್ಲಿಂದ ಕರ್ಕೊಂಡ್ ಹೋಗ್ತಾಳೆ ಜಾನ್ಸಿ ಈ ಕಡೆ ಮನೇಲಿ ಎಲ್ರು ಪ್ಲಾನ್ ಮಾಡ್ತಾ ಇರ್ತಾರೆ ಓ ಜಾನ್ಸಿ ಬಂದ್ರೆ ಅವಳಿಗೆ ಯಾವ ತರ ಟಾರ್ಚರ್ ಕೊಡ್ಬೇಕು ಅವಳು ತರ ಮನೆ ಬಿಟ್ಟು ಓಡಿಸಬೇಕು ಅಂತಾನೇ ಯೋಚನೆ ಮಾಡ್ತಾ ಕೂತಿರ್ತಾರೆ ಆಗ ಅಜ್ಜಿ ಏ ಎಲ್ರು ಗಮನಿಸ್ರಿ ಅವಳು ಬಂದ್ರೆ ಅವ್ಳಗ್ ಯಾವ್ ತರ ಟಾರ್ಚರ್ ಮಾಡ್ಬೇಕು ಅಂತ ಎಲ್ಲನು ಮುಂಚಿತವಾಗಿನೇ ತಿಳ್ಕೊಳ್ರೆ ಅಂತ ಹೇಳ್ತಾ ಇರುವಾಗ ದೊಡಪ್ಪ ಅವಳು ಬಂದ್ರೆ ಅವಳು ಕೂತರ ತಪ್ಪು ನಿಂತರು ತಪ್ಪು ಊಟ ಮಾಡಿದ್ರು ತಪ್ಪು ಏನ್ ಮಾಡಿದ್ರು ತಪ್ಪು ಅಂತ ಅವ್ಳ ಅವಳಿಗೆ ಅರ್ಥ ಮಾಡಿಸ್ಬೇಕು ಆಮೇಲೆ ಈ ಮನೇನು ಬೇಡ ಈ ಮನೆಯವ್ರ ಸಹಸನ ಬೇಡ ಅಂತ ಅವಳು ಓಡೋಗ್ತಾ ಇರಬೇಕು ಅಂತ ಪ್ಲಾನ್ ಮೇಲೆ ಪ್ಲಾನ್ ಮಾಡ್ಕೊಂಡು ಕೂತಿರ್ತಾರೆ ಈ ಕಡೆ ರಾಯ್ ಬಂದು ಯಜಮಾನ್ ರೇ ಯಜಮಾನ್ ರೇ ಬನ್ನಿ ಯಾರ್ ಬಂದಿದಾರ ನೋಡಿ ಅಂತ ಹೇಳಿದಾಗ ತಾತ ಸಪ್ಗೆ ಮುಖ ಮಾಡ್ಕೊಂಡು ಯಾರ್ ಬಂದಿದಾರೆ ಅಂತ ಕೇಳ್ತಾರೆ ಆಗ ರಾಘು ಮತ್ತು ಜಾನ್ಸಿ ಒಳಗಡೆ ಬರ್ತಾ ಇರ್ತಾರೆ ಒಳಗಡೆ ಬರೋದನ್ನ ನೋಡಿ ಅಲ್ಲೇ ಅಂತ ಹೇಳಿದಾಗ ರೋಯ್ ಯಾಕೆ ಜಮನ್ರಿ ಏನಾಯ್ತು ಅಂತ ಬೈದಲ್ಲಿ ಕೇಳ್ತಾನೆ ಅದಿಕ್ಕೆ ತಾತ ಅಂದ್ರೆ ನೀನ್ ಹೇಳ್ಬಿಟ್ರೆ ಹಂಗೆ ಸುಮ್ನೆ ಹೋಗ್ಬಿಡದ ಅಲ್ಲ ರಾಘು ಅಷ್ಟೆಲ್ಲಾ ವಿದೇಶ ಸುತ್ಕೊಂಡ್ ಬಂದಿದ್ದಾನೆ ಅವನು ಯಾರಾದ್ರೂ ನೋಡಿರ್ತಾರೋ ಏನು ದುಷ್ಟಿ ಆಗಿರೋಲ್ಲೋ ಅವನಿಗೆ ಹಾಗಿದ್ಮೇಲೆ ಅವ್ನ ಆರ್ತಿ ಮಾಡ್ಕೊಂಡು ಒಳ ಕರ್ಕೊಂಡ್ ಬರ್ಬೇಕು ಅಷ್ಟು ಬರ್ದೂ ಇರ್ಲೇನ ಯಾ ನಿನ್ಗೆ ಹೇಳ್ಬ್ರಯ್ಯ ಅಂತ ರೋಯ್ನ ಬೈತಾನೆ ತಾತ ಆಗ ಮಲ್ಲಿ ಮದ್ ತಬ್ಲಾ ಹೋಗಿ ಆರ್ತಿನ ತಗೊಂಬಂದು ದಿನ ತೆಗಿತಾರೆ ಆಗ ಜಾನ್ಸಿಗೆ ತುಂಬಾನೇ ಖುಷಿ ಆಗತ್ತೆ ಹೇಗಿದ್ರು ನಮ್ ಸಂಸಾರ ಚೆನ್ನಾಗಾಯ್ತು ಅಂತ ಖುಷಿಯಿಂದ ಒಳಗಡೆ ಬಂದು ಕೂಡ್ತಾಳೆ ಆಗ ತಾತ ಏ ಜಂಟಲ್ಮೆನ್ ನಿನ್ಗ ಅಷ್ಟು ಬುದ್ಧಿ ಇಲ್ವೇನು ಇದ್ ಜೀವ ನಿನ್ಗೋಸ್ಕರ ಕಾಯ್ತಾ ಇರತ್ತೆ ಅಂತ ನಿನ ಗೊತ್ತಿಲ್ವಾ ಹಾಗಿದ್ಮೇಲೆ ಬೇಗ ಬಂದು ನನ್ನ ಮೀಟ್ ಮಾಡೋತಾನೆ ಅದನ್ನ ಬಿಟ್ಟು ಇವರು ಗಂಡ ಹೆಂಡಸಿ ಸಾಯಂಕಾಲವರೆಗೂ ಅಡಾಡ್ಕೊಂಡು ಹೋಗ್ಬಿಟ್ರಪ್ಪ ಈ ಜೀವ ನಿಮ್ಗೆ ಇಷ್ಟ ಪಡತ್ತೆ ಪ್ರೀತಿ ಮಾಡತ್ತೆ ಅಂತ ನಿಮ್ಗೆ ಗೊತ್ತೇ ಆಗಲ್ವಾ ಅಂತ ಹೇಳಿದಾಗ ತಾತ ದಯವಿಟ್ಟು ಕ್ಷಮಿಸ್ಬಿಡಿ ನಾನೇ ಅವ್ರ ನಾಟಿ ಕಾಫಿಗೆ ಅಂತ ಇಲ್ಲಿ ಕರ್ಕೊಂಡ್ ಹೋಗ್ಬಿಟ್ಟೆ ಅಂತ ಜಾನ್ಸಿ ಹೇಳ್ತಾಳೆ ಆಗ ರಾಗು ತಾತ ನಿಮ್ಗೊಂದು ವಿಷಯ ಹೇಳಬೇಕಿತ್ತು ದಯವಿಟ್ಟು ಕ್ಷಮಿಸ್ಬಿಡಿ ನಾನು ನಿಮ್ಗೆ ಸುಳ್ಳು ಹೇಳಿಬಿಟ್ಟಿದ್ದೀನಿ ತುಂಬಾನೇ ವಿಷಯದಲ್ಲಿ ನಿಮ್ಗೆ ಮೋಸ ಮಾಡ್ಬಿಟ್ಟಿದ್ದೀನಿ ಅಂತ ಹೇಳ್ದಾಗ ತಾತ ಏನು ಇನ್ನೊಂಗ್ ಸುಳ್ಳು ಹೇಳಿದೀಯಾ ಅದೇನಪ್ಪ ಸುಳ್ಳು ಹೇಳಿದೀಯಾ ಅಂತ ಹೇಳಿದಾಗ ತಾತ ನನ್ ಯಾರು ಇಲ್ಲ ಅಂತ ನಿಮ್ಗೆ ಸುಳ್ಳು ತಾತ ನನ್ಗೆ ನನ್ ಕುಟುಂಬ ನನ್ ಫ್ಯಾಮಿಲಿ ಇದೆ ತಾತ ನಾನು ನನ್ನ ತಾಯಿ ತೀರ್ಕೊಂಡ್ಲು ಅವಾಗ ನಮ್ಮಅಪ್ಪ ಇನ್ನೊಂದ್ ಮದುವೆ ಮಾಡ್ಕೊಂಡ ಅವ್ರಿಗೆ ಮೂರ್ ಜನ ಹೆಣ್ಮಕ್ಳು ಆಮೇಲೆ ನಮ್ಮಅಪ್ಪನ ತೀರ್ಕೊಂಡ ತಾತ ಉಳಿದಿರೋರು ನಮ್ ಚಿಕ್ಕಮ್ಮ ನಮ್ ತಂಗೀರು ಅವ್ರ ಜವಾಬ್ದಾರಿ ಎಲ್ಲಾ ನನ್ ಮೇಲೆ ಇದೆ ತಾತ ಆದ್ರೆ ಈ ವಿಷಯ ನಿಮ್ ಹತ್ರ ತುಂಬಾ ಸರಿ ನಾನ್ ಹೇಳ್ಬೇಕು ಅನ್ಕೊಂಡೆ ಆದ್ರೆ ನಿಮ್ ಆರೋಗ್ಯ ಸಮಸ್ಯೆಯಿಂದ ನಾನು ಹೇಳೋಕ್ ಆಗಿದ್ದಿಲ್ಲ ದಯವಿಟ್ಟು ತಾತ ನನ್ನ ಕ್ಷಮಿಸ್ಬಿಡಿ ಅಂತ ಹೇಳಿದಾಗ ಹೌದಾ ಏನಪ್ಪಾ ನನ್ಗೆ ಎಂತ ದೊಡ್ಡ ಸುಳ್ಳು ಹೇಳಿದ್ಯಾ ನೀನು ಆದ್ರೆ ಯಾಕೋ ಗೊತ್ತಿಲ್ಲ ನೋಡು ಇನ್ಮೇಲೆ ನಾನು ಸಿಟ್ಟೆ ಬರ್ತಾ ಇಲ್ಲ ಸುಳ್ಳು ಹೇಳೋರ್ನಾ ನಾನು ಯಾವತ್ತೂ ಹತ್ರ ಇಟ್ಕೊಂಡಿಲ್ಲ ಅವ್ರ ನಾನು ಎಷ್ಟೇ ಪ್ರೀತಿಸ್ಲಿ ಎಷ್ಟೇ ನನ್ನ ಜೊತೆ ಇದ್ರು ನಾನು ಯಾವತ್ತು ಅವ್ರನ್ನ ಹೇಟೆ ಮಾಡಿದಿನಿ ಅಂದ್ಮೇಲೆ ಯಾಕೋ ನಿನ್ನ ಬೈಬೇಕು ಅಂತ ನನ್ಗ ಅನಸ್ತಾ ಇಲ್ವಲ್ಲ ಅಂತ ತಾತ ಹೇಳಿದಾಗ ತಾತ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಇರ್ಲಿ ಬಿಡಪ್ಪ ಈಗಾದ್ರೂ ನಿಜ ಒಪ್ಕೊಂಡಿಲ್ಲ ಅಂತ ತಾತ ಸುಮ್ನಾಗ್ತಾರೆ ಈ ಕಡೆ ಪ್ರಣವ್ ಯಾರದೋ ಹತ್ರ ಫೋನ್ ಅಲ್ಲಿ ಮಾತಾಡ್ತಾ ಇರ್ತಾನೆ ಹೌದಾ ಹೌದಾ ಶಿಟ್ ಅನ್ಕೊಂಡು ಮಾತಾಡ್ತಾ ಇರ್ತಾನೆ ಆ ಅಲ್ಲಿ ತುಳಸಿ ಬಂದು ಏನಾಯ್ತು ಪ್ರಣವ್ ಯಾಕೆ ಮಾತಾಡ್ತಾ ಇದೀಯಾ ಅಂತ ಹೇಳಿದಾಗ ಮಾನ್ ಹಾಗಾಗತ್ತೆ ಹೀಗಾಗತ್ತೆ ಅಂತ ಏನೇನೋ ಹೇಳ್ತಿಯಲ್ಲ ಆದ್ರೆ ನೋಡಿ ಇವಾಗ ಏನಾಗಿದೆ ಅಂತ ಆ ರಾಗು ಜಾನ್ಸಿ ಮನೆಗೆ ಹೋಗಿದ್ದಾನೆ ಅದ್ರಲ್ಲೂ ತನ್ ಚಿಕ್ಕಮ್ಮ ತಂಗೀರಿರುವ ವಿಷಯ ಎಲ್ಲಾ ಹೇಳಿದಾನೆ ಅಂದ್ಮೇಲೆ ತಾತ ಎಲ್ಲ ಒಪ್ಕೊಂಡ್ ಬಿಡ್ತಾರಲ್ವಾ ಅಂತ ಹೇಳಿದಾಗ ಚಾನ್ಸೇ ಇಲ್ಲ ನಮ್ಮಪ್ಪ ಏನು ಅಂತ ನನ್ ಗೊತ್ತು ಸುಳ್ಳೇಳವರ್ನ ಕಂಡ್ರೆ ಅವ್ರಗಾಗಲ್ಲ ಆ ಅವ್ರು ಹತ್ರನೂ ಬಿಟ್ಕೊಳಲ್ಲ ಆದ್ಮೇಲೆ ರಾಘುನ ಮನೆಯಿಂದ ಆಚೆ ಹಾಕ್ತಾರೆ ನೋಡ್ತಾ ಇರು ಅಂತ ಹೇಳ್ತಾಳೆ ಈ ಕಡೆ ರಾಘು ತಾತನ್ಗೆ ತಪ್ಪಾಯ್ತು ಅಂತ ಕೇಳ್ತಾ ಇರವಾಗ ತಾತ ಇನ್ನೊಂದ್ ವಿಷಯ ಇದೆ ದಯವಿಟ್ಟು ನೀವು ನಡ್ಸ್ಕೊಡ್ಬೇಕು ಅಂತ ಹೇಳಿದಾಗ ಏನಪ್ಪಾ ಅದು ಮತ್ತೇನಿದೆ ಅಂತ ಹೇಳಿದಾಗ ಇಲ್ಲ ತಾತ ನಾನು ಜಾನ್ಸಿನ ಮನೆ ಕರ್ಕೊಂಡು ಹೋಗ್ಬೇಕು ಅನ್ಕೊಂಡಿದೀನಿ ನನ್ನವರು ಅಂತ ಎಲ್ಲಾ ಇದ್ದ ಮೇಲೆ ನನ್ಗೆ ಇಲ್ಲಿರೋಕೆ ಸ್ವಲ್ಪ ಮುಜುಗರ ಆಗ್ತಾ ಇದೆ ದಯವಿಟ್ಟು ಕಳ್ಸ್ಕೊಡಿ ಅಂತ ಹೇಳದಾಗ ತಾತಾ ತಾ ಏನಪ್ಪಾ ಏನ್ ಹೇಳ್ತಾ ಇದೀಯಾ ನಾನು ಯಾವತ್ತು ನೀವು ಈ ಮನೆ ಬಿಟ್ಟು ಹೋಗ್ತೀರಾ ಅಂತ ನಾನು ಯಾವತ್ತು ಅನ್ಕೊಂಡಿದ್ದಿಲ್ಲಾ ಆದ್ರೆ ಇವತ್ತು ನೀನು ನಿನ್ ಹೆಂಡ್ತಿನ ನೀನು ಕರ್ಕೊಂಡು ನಿಮ್ ಮನೆಗ್ ಹೋಗ್ಬೇಕು ಅಂತ ಕೇಳ್ತಾ ಇದೀಯಾ ಹಾಗ ನೋಡಿದ್ರೆ ಗಂಡ ಎಲ್ಲಿ ಇರ್ತಾನೋ ಹೆಂಡತಿನೂ ಅಲ್ಲೇ ಇರ್ಬೇಕಲ್ವಾ ಗಂಡನ ಮನೇಲಿ ಇದ್ರನೇ ಹೆಂಡ್ತಿ ಸೇರ್ಸು ಅಂತ ಹೇಳುವಾಗ ತಾತನ ಕಣ್ಣಲ್ಲಿ ನೀರ್ ಸುರಿತಾ ಇರತ್ತೆ ಈ ವಿಷಯ ಕೇಳಿ ಎಲ್ರಿಗೂ ಶಾಕ್ ಆಗಿ ತಾನ ಬಿಡ್ತಾರೆ ಈ ವಿಷಯ ಕೇಳಿ ಜಾನ್ಸಿಗಂತೂ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಅವಳ ಕಣಲ್ಲಂತೂ ನೀರ್ ಹರಿತಾನೆ ಇರುತ್ತೆ ಈ ಕಡೆ ತರುಣ ಮನೆ ಹತ್ರ ಹೊರಗಡೆ ನಿಂತ್ಕೊಂಡಿರ್ತಾನೆ ಆಗ ಬಟ್ಟೆ ಒಣಗಾಕಕ್ ಅಂತ ಸಂಗೀತ ಅಲ್ಲಿಗ್ ಬಂದು ತರುಣ್ ಏನಾಗ್ತಾ ಇದೆ ಅಂತ ನಮ್ ಗೊತ್ತೇ ಆಗ್ತಿಲ್ವಲ್ಲೋ ಮನೇಲಿ ಏನಾಗ್ತಾ ಇದೆ ಇವರೆಲ್ಲಾ ನೋಡಿದ್ರೆ ಅವಳಗ್ ಟಾರ್ಚರ್ ಕೊಡ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದಾರೆ ಜಾನ್ಸಿ ಮೇಡಮ್ ಇಲ್ಲಿಗ್ ಬರ್ತಾರಾ ಅಂತ ಕೇಳ್ದಾಗ ಬರ್ತಾರೆ ಸಂಗೀತ ಖಂಡಿತ ಬರ್ತಾರೆ ಯಾಕಂದ್ರೆ ಅವ್ರಿಗೆ ತನ್ ಗಂಡ ಬೇಕು ಅಷ್ಟೇ ಈ ಮನೆ ಈ ಮನೆಯವರು ಅವ್ರಿಗೆ ಯಾರು ಬೇಕಾಗಿಲ್ಲ ಅಂದ್ಮೇಲೆ ಇವ್ರೇನ್ ಏನ್ ಅನ್ಕೊಂಡ್ರು ಅದೇನು ವರ್ಕ್ಔಟ್ ಆಗಲ್ಲ ನೀನ್ ತಲೆ ಕೆಡ್ಸ್ಕೊಡೋಣ ಸಂಗೀತ ಅಂತ ತರುಣ್ ಹೇಳ್ತಾನೆ ಈ ಕಡೆ ರಾಗು ರೂಮ್ ಅಲ್ಲಿ ಬಂದು ನಿಂತ್ಕೋತಾನೆ ಜಾನ್ಸಿ ಬಟ್ಟೆ ಪ್ಯಾಕ್ ಎಲ್ಲಾ ಮಾಡ್ಕೊಂಡು ರೆಡಿ ಆಗಿ ನಿಂತ್ಕೊಂಡಿರ್ತಾಳೆ ಆಗ ರಾಘುನ ನೋಡಿ ಅಲ್ಲ ರಾಘು ಇವಾಗ ಇಷ್ಟು ಶಾಕ್ ಕೊಟ್ಟು ಕರಿತಾ ಇದೀಯಾ ಇವಾಗ ಹೋಗೋದು ಅವಶ್ಯಕತೆನಾ ಇಲ್ಲಿನ್ ಕಡಿಮೆ ಆಗಿದೆ ನಮ್ಗೆ ಎಲ್ಲಾ ಕಾರು ಮನೆ ಎಲ್ಲಾ ಇದೆಯಲ್ಲ ಅನ್ಯಾ ಇಲ್ಲೇ ಇರುದು ಸೂಕ್ತ ಅಲ್ವಾ ಸುಮ್ನೆ ಅಲ್ಲಿಗೆ ಯಾಕೆ ಹೋಗ್ಬೇಕು ಅಂತ ಹೇಳಿದಾಗ ರಾಘು ಇಲ್ಲ ಅದು ನನ್ ಮನೆ ನಾನ್ ಎಷ್ಟೇ ಬಡವನಾಗಿದ್ರು ನನ್ ಮನೇಲೆ ಇರೋಕೆ ಇಷ್ಟ ಪಡ್ತೀನಿ ಅದು ಬಿಟ್ಟು ಇಲ್ಲಿ ಬಂದಿದ್ರೆ ನನ್ಗೆ ಯಾಕೋ ಮುಜೂರ ಆಗುತ್ತೆ ಅದಕ್ಕೆ ನನ್ಗೆ ಇಲ್ಲಿ ಇರೋಕೆ ಇಷ್ಟ ಇಲ್ಲ ನಿನಗ ಇಷ್ಟ ಇದ್ರೆ ಬಾ ಒಂದ್ ವೇಳೆ ಕಷ್ಟ ಅನ್ಸಿದ್ರೆ ಡಿವೋರ್ಸ್ ಕೊಟ್ಟು ಇಲ್ಲೇ ಇರು ಅಂತ ಹೇಳಿದಾಗ ಶಾಕ್ ಅಲ್ಲಿ ನೋಡ್ತಾಳೆ ಜಾನ್ಸಿ ಅಲ್ಲ ರಘು ಯಾಕೆ ತರ ಹೇಳ್ತಾ ಇದೀಯಾ ನಾನೇನು ಬರಲ್ಲ ಅಂತ ಹೇಳಿದ್ನಾ ಬರ್ತೀನಿ ಅಂತ ಹೇಳಿದ್ನ ತಾನೇ ಅಂತ ಹೇಳಿ ಒಳಗಡೆ ಹೋಗ್ತಾಳೆ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ ಸೊ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ಬೈ ಬೈ ಅಂಡ್ ಬೈಬಾ ಕೇರ್.